Appu ಬಾಸ್ ಮಗಳು Drithi ಇರುವಂತ ಜಾಗ ಎಷ್ಟು ಸೊಗಸಾಗಿದೆ ನೋಡಿ. ಕಂಪ್ಲೀಟ್ ಆಗಿ ಒಂದು ಕೋಲ್ಡ್ ಆಗಿರುವಂತ ಒಂದು ಜಾಗ, ಎಷ್ಟರ ಮಟ್ಟಿಗೆ ಒಂದು ಮಂಜುಗಡ್ಡೆ ಇದೆ ಅಂತ ನೋಡ್ತಾ ಇರ್ಬೋದು. Drithi ಅವರು ಸಖತ್ತಾಗಿ ಒಂದು ಫೋಟೋವನ್ನ ತೆಗೆದುಕೊಂಡು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ, ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. Appu ಬಾಸ್ ಮತ್ತು Ashwini ಮೇಡಮ್ ಅವರ ಮುದ್ದಿನ ಮಗಳು ಸದ್ಯಕ್ಕೆ ಫಾರಿನ್ ಅಲ್ಲಿ ನೆಲೆಸಿದ್ದಾರೆ. ಸೊ ಫಾರಿನ್ ಅಲ್ಲಿ ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೆಯುತ್ತಿದ್ದಾರೆ. ಆಗಾಗ ಫ್ಯಾನ್ಸ್ಗಳಿಗೆ ಹೊಸ ಹೊಸ ಅಲ್ಲಿರುವಂತಹ ಜಾಗಗಳ ಫೋಟೋಸ್ ಅನ್ನ ಅಪ್ಡೇಟ್ ಮಾಡ್ತಿರ್ತಾರೆ. ಅದೇ ರೀತಿ ಇವತ್ತು ಕೂಡ ಒಂದು ಫೋಟೋವನ್ನ ಕ್ಲಿಕ್ಕಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡ್ರು. ಫ್ಯಾನ್ಸ್ ಅಂತೂ ನೋಡಿ Drithi ಅವರೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಒಳ್ಳೆ ಲೊಕೇಶನ್ Drithi ಅವರೇ, ಯಾವ ಊರಿನಲ್ಲಿ ನೀವಿರೋದು ಹಾಗೆ ಹೀಗೆ ಅಂತೆಲ್ಲ ತುಂಬಾ ಜನ ಪ್ರಶ್ನೆ ಮಾಡಿದ್ದಾರೆ. Ashwini ಮೇಡಮ್ ಕೂಡ ಒಂದು ಫೋಟೋನ ನೋಡಿದ್ದು ಸೂಪರ್ ಮಗಳೇ ಅಂತ ಕೂಡ ತಿಳಿಸಿದ್ದಾರೆ. Ashwini ಮೇಡಮ್ ಕೂಡ ನಿತ್ಯ ಮಗಳನ್ನ ಮಾತನಾಡಿಸ್ತಾರೆ, ಕಾಲ್ ಮಾಡುವ ಮೂಲಕ ವಿಡಿಯೋ ಕಾಲನ್ನು ಕೂಡ ಮಾಡಿ ಮಾತನಾಡಿಸ್ತಾರೆ. ಸೊ ಬಹಳಷ್ಟು ಜನ Appu ಬಾಸ್ ಅಭಿಮಾನಿಗಳೆಲ್ಲರೂ ಕೂಡ Ashwini ಮೇಡಮ್ನು ಕೂಡ ಇಷ್ಟಪಡ್ತಾರೆ, ಗೌರವಿಸುತ್ತಾರೆ. ಜೊತೆಗೆ ಮಕ್ಕಳ ಮೇಲೂ ಕೂಡ ಬಹಳಷ್ಟು ರೀತಿಯಲ್ಲಿ ಒಲವನ್ನು ಕೂಡ ಇಟ್ಕೊಂಡಿದ್ದಾರೆ. ಮಕ್ಕಳ ಬಗ್ಗೆ ತಿಳ್ಕೋಬೇಕು ಅಂತ ಕೂಡ ಅಭಿಮಾನಿಗಳು ಸಹ ಆಸೆ ಪಡ್ತಾರೆ. ಸೊ ಅಷ್ಟರ ಮಟ್ಟಿಗೆ Appu ಬಾಸ್ ಕುಟುಂಬ ಅಂದ್ರೆ ಜನರಿಗೂ ಕೂಡ ಇಷ್ಟ. ನಿಮ್ಗೂ ಕೂಡ Appu ಬಾಸ್ ಕುಟುಂಬ ಇಷ್ಟನಾ? ನಿಮ್ಗೂ ಕೂಡ ಒಂದು Drithi ಅವರು ಇಷ್ಟವಾದ್ರ? ಸೊ ಹೇಗಿದೆ ಒಂದು ಫೋಟೋ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.